ನಮಸ್ತೆ ಫ್ರೆಂಡ್ಸ್, welcome back to Jnanada Vismaya channel. ಗುರು ಹಿರಿಯರೇ ಹಾಗೂ ನನ್ನ ಸಹೋದರ ಸಹೋದರಿಯರೇ, ನಾನಿಂದು ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ಸ್ವತಂತ್ರ ಭಾರತದ ಎರಡನೆಯ ರಾಷ್ಟ್ರಪತಿಗಳು, ಅತ್ಯಂತ ಪ್ರತಿಭಾವಂತ ತತ್ವಶಾಸ್ತ್ರಜ್ಞರು, ಎಲ್ಲ ಧರ್ಮಗಳನ್ನು ಹಾಗೂ ಚಿಂತನೆಗಳನ್ನು ಅಧ್ಯಯನ ಮಾಡಿದಂತಹ ಒಬ್ಬ ಶ್ರೇಷ್ಠ ವ್ಯಕ್ತಿಗಳಲ್ಲಿ ಒಬ್ಬರಾದಂತಹ ಸರ್ವೇಪಲ್ಲಿ ರಾಧಾಕೃಷ್ಣನ್ ಅವರ ಬಗ್ಗೆ ಒಂದೆರಡು ಮಾತುಗಳನ್ನಾಡಲು ಇಚ್ಛಿಸುತ್ತಿದ್ದೇನೆ. 1888ರ ಸೆಪ್ಟೆಂಬರ್ ತಿಂಗಳ 5ನೇ ತಾರೀಕಿನಂದು ತಮಿಳುನಾಡಿನ ಚಿತ್ತೂರು ಜಿಲ್ಲೆಯ ತಿರುತ್ತಣಿಯಲ್ಲಿ ಜನಿಸಿದ ರಾಧಾಕೃಷ್ಣನ್ ಮಧ್ಯಮ ವರ್ಗದ ಧಾರ್ಮಿಕ ಮನೋಭಾವದ ತೆಲುಗು ಹಿಂದೂ ಕುಟುಂಬವೊಂದರಲ್ಲಿ ಹುಟ್ಟಿದರು. ಅವರು ಸಾಮಾನ್ಯ ಓರ್ವ ಜಮೀನ್ದಾರಿಯ ತಹಶೀಲ್ದಾರ್ ಆಗಿದ್ದ ವೀರಸಾಮಯ್ಯ ಅವರ ದ್ವಿತೀಯ ಪುತ್ರ. ತಿರುತ್ತಣಿ ಹಾಗೂ ಸಮೀಪದಲ್ಲೇ ಇದ್ದ ವಿಶ್ವಖ್ಯಾತ ಧಾರ್ಮಿಕ ಕೇಂದ್ರ ತಿರುಪತಿಗಳ ಧಾರ್ಮಿಕ ಸ್ವರೂಪ ಬೀರಿದ ಪ್ರಭಾವವು ರಾಧಾಕೃಷ್ಣನ್ ವಿಶ್ವಖ್ಯಾತ ತತ್ವಜ್ಞಾನಿಯಾಗಿ ರೂಪುಗೊಳ್ಳಲು ಕಾರಣವಾಗಿತ್ತು. ಸಾಂಪ್ರದಾಯಿಕ ಮನೆತನಕ್ಕೆ ಸೇರಿದ್ದರೂ ಅವರ ಶಿಕ್ಷಣವೆಲ್ಲ ನಡೆದದ್ದು ಕ್ರಿಶ್ಚಿಯನ್ ವಿದ್ಯಾಸಂಸ್ಥೆಗಳಲ್ಲಾಗಿತ್ತು. ರಾಧಾಕೃಷ್ಣನ್ ಅವರಿಗೆ ಎಳವೆಯಲ್ಲೇ ಬೈಬಲ್ ಕಂಠಪಾಠ, ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಪರಿಪೂರ್ಣ ಜ್ಞಾನ. 18ರ ಎಳೆಯ ಪ್ರಾಯದಲ್ಲಿ 1906ರಲ್ಲಿ ಶಿವಕಾಮಮ್ಮ ಅವರೊಂದಿಗೆ ರಾಧಾಕೃಷ್ಣನ್ ವಿವಾಹವಾಯಿತು. ಆದರೆ ವೈವಾಹಿಕ ಜೀವನ ಅವರ ಅಧ್ಯಯನಶೀಲತೆಗೆ ಒಂದಿಷ್ಟೂ ಅಡ್ಡಿಯಾಗಲಿಲ್ಲ. 1909ರಲ್ಲಿ ಮದ್ರಾಸ್ ವಿಶ್ವವಿದ್ಯಾನಿಲಯದ MA ಶಿಕ್ಷಣ ಮುಗಿಸಿದರು. ಪ್ರೆಸಿಡೆನ್ಸಿ ಕಾಲೇಜಿನ ಪ್ರಿನ್ಸಿಪಾಲರಾಗಿದ್ದ ಹಾಬ್ಸ್ ರಾಧಾಕೃಷ್ಣನ್ ಅವರ ಬುದ್ಧಿಮತ್ತೆಯನ್ನು ಸರಿಯಾಗಿ ಗುರುತಿಸಿದರು. ರಾಧಾಕೃಷ್ಣನ್ ತಿಂಗಳಿಗೆ 100 ರೂಪಾಯಿ ವೇತನದ ಮೇಲೆ ಮದರಾಸು ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ತತ್ವಶಾಸ್ತ್ರದ ಪ್ರಾಧ್ಯಾಪಕರಾಗಿ ನೇಮಕಗೊಂಡರು. ತಮ್ಮ ಮಹತ್ತರ ತಿಳುವಳಿಕೆ ಹಾಗೂ ಅಪಾರ ಪ್ರೌಢಿಮೆಯ ಎರಡೇ ವರ್ಷಗಳ ಅವಧಿಯಲ್ಲಿ ಅವರು ಅದೇ ಕಾಲೇಜಿನಲ್ಲಿ ತತ್ವಶಾಸ್ತ್ರದ ಉಪ ಪ್ರಾಚಾರ್ಯರಾದರು. 1916ರಲ್ಲಿ ಅದೇ ಕಾಲೇಜಿನಲ್ಲಿ ತತ್ವಶಾಸ್ತ್ರದ ಪ್ರಾಚಾರ್ಯರಾದರು. ಸಂಸ್ಕೃತ ಹಾಗೂ ಹಿಂದಿಗಳೆರಡರಲ್ಲೂ ರಾಧಾಕೃಷ್ಣನ್ಗೆ ವಿಶೇಷವಾದ ಆಸಕ್ತಿ ಇತ್ತು. ಶ್ರೇಷ್ಠ ಪುಸ್ತಕಗಳ ಸಂಗ್ರಹ ಅವರ ಜೀವನದ ಹವ್ಯಾಸವಾಗಿತ್ತು. ಈ 3 ವರ್ಷಗಳ ಅವಧಿಯಲ್ಲಿ ರಾಧಾಕೃಷ್ಣನ್ ಎರಡು ಪ್ರಮುಖ ಪುಸ್ತಕಗಳನ್ನು ಪೂರ್ಣಗೊಳಿಸಿದರು. ರವೀಂದ್ರನಾಥ ಠಾಕೂರರ ಜೀವನ ದೃಷ್ಟಿ ಎನ್ನುವುದು ಇವರ ಮೊದಲನೆಯ ಪುಸ್ತಕವಾಗಿದೆ. ಸಮಕಾಲೀನ ತತ್ವಶಾಸ್ತ್ರದಲ್ಲಿ ಧರ್ಮದ ಮಹತ್ವ, ಅವರ ದ್ವಿತೀಯ ಪುಸ್ತಕವಾಗಿದೆ. 1952ರಲ್ಲಿ ರಾಧಾಕೃಷ್ಣನ್ ಅವರು ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದರು. ರಾಜ್ಯಸಭೆಯ ಅಧ್ಯಕ್ಷತೆಯನ್ನು ನಿರ್ವಹಿಸಿ ರಾಜ್ಯಸಭೆಯ ಕಾರ್ಯಕಲಾಪಗಳನ್ನು ನೆರವೇರಿಸುವುದು ಉಪರಾಷ್ಟ್ರಪತಿಯ ಪ್ರಧಾನ ಜವಾಬ್ದಾರಿ ಹಾಗೂ ರಾಧಾಕೃಷ್ಣನ್ ಇದರಲ್ಲಿ ಪೂರ್ಣ ಯಶಸ್ವಿಯಾದರು. ಎಲ್ಲ ಪಕ್ಷ ಪಂಗಡಗಳ ಸದಸ್ಯರ ಗೌರವ ಆದರಗಳನ್ನು ಗಳಿಸಿದ ಅವರು ರಾಜಕೀಯ ರಂಗದಲ್ಲೂ ಪ್ರೀತಿಪಾತ್ರರಾದರು. 1953ರಲ್ಲಿ ಭಾರತ ತನ್ನ ಈ ಶ್ರೇಷ್ಠ ಪುತ್ರನಿಗೆ ದೇಶದ ಅಗ್ರಮಾನ್ಯ ಗೌರವವಾಗಿ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿತು. ಅವರ ಪತ್ನಿ ಶಿವಕಾಮಮ್ಮ 1956ರಲ್ಲಿ ಸ್ವರ್ಗಸ್ಥರಾದರು. 1957ರಲ್ಲಿ ರಾಧಾಕೃಷ್ಣನ್ ಮತ್ತೆ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದರು. 1962ರಲ್ಲಿ ರಾಜೇಂದ್ರ ಪ್ರಸಾದ್ ಅವರು ನಿವೃತ್ತರಾದಾಗ ರಾಷ್ಟ್ರಪತಿ ಸ್ಥಾನಕ್ಕೆ ಆಯ್ಕೆಯಾದರು. ಅದೇ ವರ್ಷ ಇರಾನಿನ ಟೆಹರಾನ್ ವಿಶ್ವವಿದ್ಯಾನಿಲಯ ತತ್ವಶಾಸ್ತ್ರದ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು, ನೇಪಾಳದ ತ್ರಿಭುವನ ವಿಶ್ವವಿದ್ಯಾನಿಲಯ ಸಾಹಿತ್ಯದ ಗೌರವ ಡಾಕ್ಟರೇಟನ್ನು, ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾನಿಲಯ ಕಾನೂನಿನಲ್ಲಿ ಗೌರವ ಡಾಕ್ಟರೇಟನ್ನು ನೀಡಿ ರಾಧಾಕೃಷ್ಣನರನ್ನು ಗೌರವಿಸಿದರು. ಶಿಕ್ಷಣದ ಬಗ್ಗೆ ಚಿಂತನೆಯನ್ನು ಹೊಂದಿದ ಅವರು ಶಿಕ್ಷಕರ ಬಗ್ಗೆಯೂ ಅಪಾರ ಚಿಂತನೆಯನ್ನು ಹೊಂದಿದ್ದರು. ಹೀಗೆ ಅವರ ಜನ್ಮ ದಿನವನ್ನು ಈಗ ಶಿಕ್ಷಕರ ದಿನಾಚರಣೆಯೆಂದು ದಿನವೆಂದು ಆಚರಿಸಲಾಗುತ್ತದೆ. 1925ರ ಏಪ್ರಿಲ್ 17ರಂದು ಮರಣ ಹೊಂದಿದರು. ಇಷ್ಟೆಲ್ಲ ಮಾಡಿದ ತ್ಯಾಗಮಯಿಯಾದಂತಹ ರಾಧಾಕೃಷ್ಣನವರ ಜನ್ಮದಿನವಾಗಿದೆ. ಇಷ್ಟು ಹೇಳಿ ನಾನು ನನ್ನ ಮಾತುಗಳಿಗೆ ವಿರಾಮವನ್ನು ನೀಡುತ್ತಿದ್ದೇನೆ. ಧನ್ಯವಾದಗಳು. ಜೈ ಹಿಂದ್. ಹೀಗೆ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ವ್ಯಕ್ತಿಗಳ ಪರಿಚಯ ಭಾಷಣದೊಂದಿಗೆ ಪರಿಚಯ ಮಾಡಲಿಚ್ಛಿಸುತ್ತೇನೆ. ಮೊದಲೇ ವಿಡಿಯೋವನ್ನು ನೀವು ಮೊದಲೇ ನೋಡುತ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching.